ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. Presently ನಿಮಗೆ ಸ್ವಲ್ಪ ಸ್ಲೋ ಆಗ್ತಿದೆ ಅಂತ ಅನ್ನಿಸ್ಬೋದು ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್. ಬಟ್ ಯಾವಾಗ ನಿಮಗೆ ಒಂದು ನ್ಯೂಸ್ ಹೊರಗಡೆ ಬರುತ್ತೆ, ಆ ನ್ಯೂಸ್ ಹೊರಗಡೆ ಬಂದ ಮೇಲೆ ಆಗುವಂತಹ ಬದಲಾವಣೆ ನಿಮಗೆ ಹೆಂಗೆ ಅನಿಸುತ್ತೆ ಅಂದರೆ, ಈ ರೇಸ್ನಲ್ಲಿ ಸ್ವಲ್ಪ ನೀವು ಹಿಂದೆ ಉಳ್ಕೊಬಿಟ್ರಿ ಅಂತ ಅನಿಸುತ್ತೆ. ಇವಾಗ ನಿಮಗೆ ಅನ್ನಿಸ್ತಿರ್ಬೋದು ಯಾರು ಏನು ಓದ್ತಾ ಇಲ್ಲ ಅಥವಾ ಯಾರಿಗೂ ಅವೇರ್ನೆಸ್ ಇಲ್ಲ ಅನ್ನುವಂಥ ಒಂದು ಸ್ಲೋನೆಸ್ ನಿಮಗೆ ಫೀಲ್ ಆಗ್ಬೋದು. ಬಟ್ ಪ್ರತಿಯೊಬ್ಬರು ಕೂಡ ಯಾರ್ಯಾರು ಮೆಚೂರ್ ಇದ್ದಾರೆ, ಯಾರಿಗೆ ಗೊತ್ತು ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ, ಅವ್ರ ಪಾಡಿಗೆ ಅವರು ಸಿಲೆಬಸನ್ನು ಮುಗಿಸ್ತಾ ಇದ್ದಾರೆ, ಬೇರೆ ಡ್ರಾಮದ ಕಡೆ ಹೋಗ್ತಾ ಇಲ್ಲ ಅವರು. ಕಾಂಪಿಟೇಟಿವ್ ಫೀಲ್ಡ್ ವರ್ಕ್ ಆಗೋದೇ ಇದೇ ರೀತಿ. ಈಗ ಏನು ನೀವು ನೋಡ್ತಿದ್ದೀರ, ನೋಟಿಫಿಕೇಶನ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳ್ತೀರಲ್ಲ, I think ಅವ್ರು ಹೊಸಬ್ರು ಅಂತ ಅನ್ಕೋತೀನಿ. ಸರ್ಕಾರದ ನೋಟಿಫಿಕೇಶನ್ ನಿಮಗೆ ಯಾವುದೇ ಒಂದು ಪೋಸ್ಟ್ ಆಗಲಿ ವರ್ಷಕ್ಕೆ 2-3 ಸಲ ಆಗಲ್ಲ. ಈವನ್ PSI ಸ್ವಲ್ಪ ಹಗರಣ ಆಯಿತು, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್ ಒಂದು PSI notification ಆದಮೇಲೆ ಅವರಿಗೆ ಟ್ರೈನಿಂಗ್ ಕೊಡಬೇಕು. ಆ ಟ್ರೈನಿಂಗ್ ಶಾಲೆಯಲ್ಲಿ ಇಂತಿಷ್ಟೇ ಅಂತ ಒಂದು ಕೆಪಾಸಿಟಿ ಇರುತ್ತೆ. ಈಗ ಲಾಸ್ಟ್ ಇಯರ್ PDO ಆಯಿತು, ಮತ್ತು ಈ ಇಯರ್ PDO ಆಗಲ್ಲ. ಸೊ ಆ ರೀತಿ ಸರ್ಕಾರಕ್ಕೆ ಯಾವಾಗ ಏನು ಬೇಕು ಆ ರೀತಿ ಪೋಸ್ಟ್ಗಳನ್ನು ನೋಟಿಫೈ ಮಾಡ್ತಿರ್ತಾರೆ. ನಿಮ್ಮ ಕೆಲಸ ಜೆನ್ಯೂನ್ ಆಗಿರುವಂಥ ಇನ್ಫಾರ್ಮೇಷನ್ನ ಹುಡುಕಿ. I hope ನಿಮಗೆ ಯಾವ ಎಕ್ಸಾಮ್ಸ್ಗಳು ಅಥವಾ ಯಾವ ನೋಟಿಫಿಕೇಶನ್ಸ್ ಮುಂದೆ ಕಾಲ್ಫಾರ್ಮ್ ಆಗುತ್ತೆ, ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಅದರಲ್ಲಿ ಕೆಲವೊಂದು ಅಂದರೆ PSI 600 ಹುದ್ದೆಗಳು, ಆಮೇಲೆ ESI excise sub inspectors ಮತ್ತು ಎಕ್ಸೈಸ್ ಗಾರ್ಡ್ 942 ಹುದ್ದೆಗಳು, ಈ ರೀತಿ ಹಲವಾರು ಹುದ್ದೆಗಳಿದ್ದಾವೆ. ನಿಮಗೆ ನಿಮ್ಮ ಅರ್ಹತೆ ಯಾವುದ್ರಲ್ಲಿದೆ ಆ ಹುದ್ದೆಗೆ ನೀವು ಪ್ರಿಪೇರ್ ಆಗ್ತಿದ್ರೆ ಆ ಸಿಲೆಬಸ್ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಳಿ. ಈಗೇನಾಗ್ತಿದೆ ಡ್ರಾಮಾಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇದು ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡ್, ಸರ್ವೈವಲ್ ಆಫ್ ಫಿಟ್ಟೆಸ್ಟ್. ಇಲ್ಲಿ 1 ಲಕ್ಷಕ್ಕೆ 1 ಲಕ್ಷ ಅಪ್ಲಿಕೇಶನ್ ಹಾಕಿದ್ರೆ 100 ಜನಕ್ಕೆ ಜಾಬ್ ಸಿಗೋದು. ಸೊ ಅದೇ ರೀತಿ ವರ್ಕ್ ಆಗುತ್ತೆ. ಅದಕ್ಕೆ ಅದರ ಸ್ಪರ್ಧಾತ್ಮಕ ಪರೀಕ್ಷಾ ಫೀಲ್ಡ್ ಅಂತಾರೆ. ನಿಮ್ಮ ಕೆಲಸ syllabus, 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 syllabus cover ಆಗ್ಬೇಕು ನಿಮಗೆ. ಅದಕ್ಕೆ ಹೇಳಿದ್ದು, ಒಂದು ನ್ಯೂಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಈ ಹುದ್ದೆ ಆಗುತ್ತೆ ಅಂತ ಕಂಪ್ಲೀಟ್ ಸಿನೇರಿಯೋ ಚೇಂಜ್ ಆಗುತ್ತೆ. ಎಲ್ಲ ಯೂಟ್ಯೂಬ್ ಚಾನಲ್ ಕೂಡ ಅದ್ರ ಬಗ್ಗೆ ಮಾತಾಡ್ತಾರೆ, ಎಲ್ಲ ಕೋಚಿಂಗ್ ಸೆಂಟ್ರಲ್ಲಿ ಕೂಡ ಅಡ್ಮಿಷನ್ ಸ್ಟಾರ್ಟ್ ಆಗ್ತವೆ. ನಿಮಗೆ ಫೀಲ್ ಆಗುತ್ತೆ ನಾನು ಹಿಂದೆ ಇದ್ದೀನಿ ಅಂತ. ಸೊ ಅದಕ್ಕೆ ಆ ರೀತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. I hope ನಿಮಗೆ ಯಾವ್ಯಾವ ಹುದ್ದೆ ನೋಟಿಫಿಕೇಶನ್ ಆಗುತ್ತೆ ಅಂತ ಮಾಹಿತಿ ಇದೆ ಅನ್ಕೋತೀನಿ. ಅದರಲ್ಲೊಂದು ಪ್ರಮುಖವಾದದ್ದು ಅಬಕಾರಿ ರಕ್ಷಕ 942 ಪೋಸ್ಟ್ ಇದೆ. ಇದು ನಾನು ಕೊನೆ ವಿಡಿಯೋದಲ್ಲಿ ಹೇಳಿದ್ದೆ, KPSCಯ ಸರ್ವೈವಲ್ ಪೋಸ್ಟ್ ಅಂತ. ಹಲವಾರು ಜನರನ್ನು ರಕ್ಷಣೆ ಮಾಡಿದಂತಹ ಹುದ್ದೆ ಇದು ಅಬಕಾರಿ ರಕ್ಷಕ. ಏನಕ್ಕೆ ಅಂದರೆ SLC qualification ಇದೆ, ಓಕೆನಾ. ಜೊತೆಗೆ ಸಿಲೆಬಸ್ ಯಾವ ರೀತಿ ಇದೆ ಅಂದರೆ ಟ್ರೆಡಿಷನಲ್ FDA SDA syllabus ಇತ್ತಲ್ಲ, GK ಮತ್ತು ಕನ್ನಡ ಪೇಪರ್, ಆ ರೀತಿ ಇದೆ. ಜೊತೆಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೂಡ ಇದೆ, ಬಟ್ ಜಾಸ್ತಿ ಇಲ್ಲ. 163 ಸೆಂಟಿಮೀಟರ್ ಹೈಟ್ ಬೇಕು, 100 ಮೀಟರ್ಸ್ ರನ್ನಿಂಗ್ ಮಾಡಬೇಕು. ಇಲ್ಲಿ ನೀವು ಯಾರು ಕಂಪ್ಲೇಂಟ್ ಹೇಳೋ ಹಾಗೇ ಇಲ್ಲ. ಈಗ ತುಂಬ ಜನ ನಂಗೆ ಪೊಲೀಸಿಗೆ ಹೈಟ್ ಆಗಲ್ಲ ಸರ್ ಅಂತ ಕೇಳ್ತಾರೆ, ಅಥವಾ ಪೊಲೀಸ್ ರನ್ನಿಂಗ್ನ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಅಬಕಾರಿ ರಕ್ಷಕ ಎಲ್ಲದಕ್ಕೂ ಕೂಡ ಫಿಟ್ ಆಗುವಂತಹ ಹುದ್ದೆ. ಸೊ ಈ 942 ಹುದ್ದೆ ನಿಮ್ಮ ಕಣ್ಮುಂದೆ ಇದೆ. ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿದೆ. 250ಕ್ಕೂ ಹೆಚ್ಚು ESI ಹುದ್ದೆಗಳಿದ್ದಾವೆ, 600ಕ್ಕೂ ಹೆಚ್ಚು PSI ಹುದ್ದೆಗಳಿದ್ದಾವೆ, PC ಹುದ್ದೆಗಳಿದ್ದಾವೆ. ನಿಮ್ಮ ಕಣ್ಮುಂದೆ ಇಷ್ಟು ಹುದ್ದೆ ಇದೆ. ಅದರ ಸಿಲೆಬಸ್ಸನ್ನು ಪ್ರಿಪ್ರೇಷನ್ ಮಾಡ್ತಾ ಇರಿ. ಈಗ ಮತ್ತೆ ಬೇರೆ ಈಗ ತುಂಬ ಜನ ತುಂಬ ಹರಿದಾಡ್ತಿರೋದು KPSCಗೆ ಅವ್ರ ನೇಮಕ ಆದರು ಇವ್ರ ನೇಮಕ ಆದರು, ಯಾರು ಏನು ನೇಮಕ ಆದರೂ ಎಲ್ಲ ರೂಲ್ಸ್ ಪ್ರಕಾರನೇ ಮಾಡಬೇಕು. ಇದು ಯಾವುದೋ ದೇವರಾಜ್ದು ಅಥವಾ ಯಾವುದೋ ಬೇರೆ ಹಳೆ ಫಿಲಮ್ಸ್ ಬರ್ತಿದ್ದು ಗೊತ್ತಾ, ಒಬ್ರು ಆಫೀಸರ್ಸ್ ಬಂದರು ಫುಲ್ ಚೇಂಜ್ ಆಗಿಬಿಡ್ತು ಸಿಸ್ಟಮ್, ಆ ಥರ ಮಾಡೋಕ್ಕಾಗಲ್ಲ ಇಲ್ಲಿ. ಸೊ ಪ್ರಾಕ್ಟಿಕಲ್ ಆಗಿರಿ, ನಿಮ್ಮ ಹಿಡಿತದಲ್ಲಿರೋದು ನಿಮ್ಮ ಪ್ರಿಪ್ರೇಷನ್ನು, ನಿಮ್ಮ ಸಿಲೆಬಸ್ ಎಷ್ಟು ಕವರ್ ಮಾಡಿದ್ದೀರಾ ಅಂತ. ಇವತ್ತಿನ ವಿಡಿಯೋ ಇಷ್ಟೆಲ್ಲ ಹೇಳ್ತೀನಿ ಅಂದರೆ ನಿಮಗೆ ಅರ್ಥ ಆಗಲಿ ಅಂತ. ಹಳುಬ್ರಿಗೆ ಗೊತ್ತು, ಬಟ್ ಹೊಸಬ್ರಿಗೆ ಕನ್ಫ್ಯೂಷನಲ್ಲಿದ್ದಾರೆ, ಯಾವ ಹುದ್ದೆಗೆ ಪ್ರಿಪೇರ್ ಆಗಬೇಕು, ಏನು ಮಾಡಬೇಕು. ಯೂಟ್ಯೂಬ್ ಓಪನ್ ಮಾಡಿದ್ರೆ ನೆಗೆಟಿವಿಟಿನೇ ಜಾಸ್ತಿ ಅನ್ನಿಸ್ತಿರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಸಿಲೆಬಸ್ ಬಗ್ಗೆ ಫೋಕಸ್ ಮಾಡಿ. ಅಬಕಾರಿ ರಕ್ಷಕ ಹುದ್ದೆ ಅಂತ ಹೇಳಿದಾಗ ಅದರಲ್ಲಿ ನಿಮಗೆ ಪೇಪರ್ 2ನಲ್ಲಿ ಸಾಮಾನ್ಯ ಕನ್ನಡ ಇರುತ್ತೆ 100 ಮಾರ್ಕ್ಸಿಗೆ. ಇದು ಒಂಥರ ವರ ಅಂತ ಹೇಳ್ಬೋದು. ಏಕೆಂದರೆ ಇತ್ತೀಚೆಗೆ ಬರ್ತಿರುವಂತಹ ಆಲ್ಮೋಸ್ಟ್ ಎಲ್ಲ ಹುದ್ದೆಗಳು ಕೂಡ ಆ ಗ್ರೂಪ್ ಸಿ ಸಿಲೆಬಸ್ ಇದು ತುಂಬೋಗಿದೆ. ನಿಮಗೂ ಗೊತ್ತು ಆ ಗ್ರೂಪ್ ಸಿ ಸಿಲೆಬಸ್ ಎಷ್ಟು ಹಿಂಸೆ ಕೊಡುತ್ತೆ. ವಿತ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಪೇಪರ್ 2ನಲ್ಲಿ ನಿಮಗೆ 100 ಮಾರ್ಕ್ಸಿಗೆ ಇಂಗ್ಲೀಷ್, ಕನ್ನಡ ಮತ್ತು ಕಂಪ್ಯೂಟರ್ 3 ಇರುತ್ತೆ. ಬಟ್ 2019 ಕೊನೆ ಟೈಮ್ ಮಾಡಿದಾಗ ಅಬಕಾರಿ ರಕ್ಷಕ ಹುದ್ದೆ ಸೇಮ್ FDA SDA ಥರ ಇತ್ತು. ಪೇಪರ್ 1 GK ಪತ್ರಿಕೆ ಇತ್ತು, ಪೇಪರ್ 2 ಸಾಮಾನ್ಯ ಕನ್ನಡ ಇತ್ತು. ಇವಾಗ ಆ ಕಡೆ ಈ ಕಡೆ ಬೇರೆ ತಲೆ ಕೆಡಿಸ್ಕೊಳ್ಳೋದ್ಕಿಂತ ಫಸ್ಟ್ GK ನಂತೂ ಓದ್ತಿದ್ದೀರಾ, ಓಕೆ, 100 ಮಾರ್ಕ್ಸಿಗೆ ಸಾಮಾನ್ಯ ಕನ್ನಡ ಇದೆ, ಅದ್ರ ಮೇಲೆ ಫೋಕಸ್ ಮಾಡಿ. ಓಕೆ, ಯಾವುದು ನ್ಯೂಸ್ ಇಲ್ಲ ಅಂತ ಸುಮ್ಮನೆ ಫ್ರೀ ಕೂತ್ಕೊಳ್ಳೋದ್ಕಿಂತ ಕನ್ನಡದ ಮೇಲೆ ಫೋಕಸ್ ಮಾಡಿ. 100 ಮಾರ್ಕ್ಸಿಗೆ 90ನ್ನು ಕ್ರಾಸ್ ಮಾಡಿದ್ರೆ GKಲಿ ಸ್ವಲ್ಪ ಕಮ್ಮಿ ಮಾರ್ಕ್ಸ್ ಬಂದರೂ ಕೂಡ ಮೇಂಟೈನ್ ಮಾಡಿ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೆಸ್ಬೋದು. ಓಕೆ, ಸಾಮಾನ್ಯ ಕನ್ನಡ 100 ಮಾರ್ಕ್ಸಿಗಿರುತ್ತೆ, ಇವಾಗಲಿಂದನೇ ತಯಾರಾಗಿ. ಇನ್ನೊಂದು ಡೌಟ್ ಬರುತ್ತೆ, ಸರ್ ಎಲ್ಲ ಹುದ್ದೆಗಳು ಕೂಡ ಗ್ರೂಪ್ ಸಿ ಸಿಲೆಬಸ್ ಥರ ಕನ್ವರ್ಟ್ ಮಾಡ್ತೀಯಾರಲ್ಲ, ಅಬಕಾರಿ ರಕ್ಷಕ ಕೂಡ ಕನ್ವರ್ಟ್ ಮಾಡಿದ್ರೆ ಏನು ಮಾಡೋದು ಅಂತ ಇದನ್ನು ಕೂಡ ಡಿಸ್ಕಸ್ ಮಾಡೋಣ. ಗ್ರೂಪ್ ಸಿ ಪಠ್ಯಕ್ರಮ ಆದರೆ ಏನು ಮಾಡಬೇಕಂತ. ಓಕೆ, ಸೊ ಅಬಕಾರಿ ರಕ್ಷಕ ಸಾಮಾನ್ಯ ಕನ್ನಡ 100 ಮಾರ್ಕ್ಸ್ಗೆ ಅಂತ ಹೇಳಿದೆ. ಸೇಮ್ ಈ ಹಿಂದೆ ತುಂಬ ಜನ ನೀವು FDA SDA ಪರೀಕ್ಷೆನ ಬರೆದಿದ್ದೀರಾ, ಅದರಲ್ಲಿ ಸೆಕೆಂಡ್ ಪೇಪರ್ 100 ಮಾರ್ಕ್ಸಿಗಿರುತ್ತೆ ಕನ್ನಡ, ಕನ್ನಡ ವ್ಯಾಕರಣ ಇರುತ್ತೆ, ಕನ್ನಡ ಭಾಷಾಭ್ಯಾಸ ಇರುತ್ತೆ, ಕನ್ನಡ ಸಾಹಿತ್ಯ ಚರಿತ್ರೆ ಇರುತ್ತೆ. ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ಓನ್ಲಿ PC ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿರ್ತೀರ, ಅಲ್ಲಿ ನೀವು GK prepare ಆಗ್ತಿರ್ತೀರ, KSRP, DAR, civil PSI, ಅಲ್ಲಿ ನಿಮಗೆ ಕೇವಲ ಒಂದು ಪತ್ರಿಕೆ ಇರುತ್ತೆ GK. But ಇಲ್ಲಿ ಅಬಕಾರಿ ರಕ್ಷಕದಲ್ಲಿ GK ಜೊತೆಗೆ 100 ಮಾರ್ಕ್ಸಿಗೆ ಕನ್ನಡವನ್ನು ಕೂಡ ನೀವು ಕಲಿಬೇಕಾಗುತ್ತೆ. ಕನ್ನಡ ವ್ಯಾಕರಣ ಇರುತ್ತೆ, ಕನ್ನಡ ಭಾಷಾಭ್ಯಾಸ ಇರುತ್ತೆ, ಕನ್ನಡ ಸಾಹಿತ್ಯ ಚರಿತ್ರೆ ಇರುತ್ತೆ.
ಕನಿಷ್ಠ ನೆಕ್ಸ್ಟ್ 3 ತಿಂಗಳೊಳಗೆ ಕನ್ನಡ 100 ಮಾರ್ಕ್ಸಿಗೆ ಸಿಲೆಬಸನ್ನು ಕವರ್ ಮಾಡುವಂಥ ಪ್ರಯತ್ನ ಮಾಡಿ. ಕನ್ನಡವನ್ನು ಕವರ್ ಮಾಡಿದ್ರೆ ನಿಮಗೆ ಈ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ PC ಹುದ್ದೆಗಳಿಗೆ ಕೂಡ ಅಪ್ಲೈ ಮಾಡ್ಬೋದು, ಈ ಕಡೆ ಅಬಕಾರಿ ರಕ್ಷಕ ಹುದ್ದೆ ಕೂಡ ಅಪ್ಲೈ ಮಾಡ್ಬೋದು. ESI Kannada ಇರಲ್ಲ. KPSC ನಡೆಸುವಂಥ ESI same PSI ಪತ್ರಿಕೆ ಥರ ಇರುತ್ತೆ. ಅಲ್ಲಿ ಪೇಪರ್ 1ನಲ್ಲಿ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ಪೇಪರ್ 1ನಲ್ಲಿ ನಿಮಗೆ 30 ಮಾರ್ಕ್ಸಿಗೆ ಪ್ರಬಂಧ ಕೊಡ್ತಾರೆ, 20 ಮಾರ್ಕ್ಸಿಗೆ ಭಾಷಾಂತರ ಇರುತ್ತೆ, ಪ್ರಿಸೈಸ್ ರೈಟಿಂಗ್ ಇರೋದಿಲ್ಲ. ಅದೇ ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಲ್ಲಿ ಪೇಪರ್ 1ನಲ್ಲಿ 20 ಮಾರ್ಕ್ಸಿಗೆ ಪ್ರಬಂಧ, 20 ಮಾರ್ಕ್ಸಿಗೆ ಭಾಷಾಂತರ, 10 ಮಾರ್ಕ್ಸಿಗೆ ಪ್ರಿಸೈಸ್ ಇರುತ್ತೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ಸೊ ಕನ್ನಡ 100 ಮಾರ್ಕ್ಸಿಗೆ ಕಲಿಯೋದ್ರಿಂದ ನಿಮಗೆ ಅಡಿಷನಲ್ ಆಗಿ ಒಂದು ಹೊಸ ಹುದ್ದೆಗೆ ಪ್ರಿಪೇರ್ ಆಗುವಂಥ ಅಥವಾ ಚೆನ್ನಾಗಿ ಅಟೆಂಡ್ ಮಾಡುವಂತಹ ಒಂದು ಚಾನ್ಸ್ ಸಿಗುತ್ತೆ. ಅದೇ ಅಬಕಾರಿ ರಕ್ಷಕ. 100 ಮಾರ್ಕ್ಸ್ ನಿಮ್ಮ ಟಾರ್ಗೆಟ್. 90 ಇದ್ದರೆ, 90+ ಇದ್ದರೆ ಆರಾಮ್ಸೆ GK ಕಮ್ಮಿ ಬಂದರೂ ಕೂಡ ಇಲ್ಲಿ ಸ್ಕೋರ್ ಆಗುತ್ತೆ. ಈ ಹುದ್ದೆ ಹೇಳಿದ್ನಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಹಲವಾರು ಜನರ ಕೆರಿಯರನ್ನು ಸೇವ್ ಮಾಡಿದಂತಹ ಹುದ್ದೆ. ನನ್ನ ಫ್ರೆಂಡ್ಸ್ ತುಂಬ ಜನ ತುಂಬ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆದರು, ಯಾವುದೂ ಆಗದೇ ಇದ್ದಾಗ 2019ರಲ್ಲಿ ಅಬಕಾರಿ ರಕ್ಷಕ ಹುದ್ದೆಗೆ ಹೋದರು. ಆ ಹುದ್ದೆ ತಗೊಂಡಾದ್ಮೇಲೆ ತುಂಬ ಜನ ಸ್ಟೇಟ್ ಅಕೌಂಟ್ಸಲ್ಲಿ ಇದ್ದಾರೆ ನನ್ನ ಫ್ರೆಂಡ್ಸ್ಗಳು, ತುಂಬ ಜನ PSIಗಳು ಆದರು. ಸೊ ಈ ರೀತಿ ಒಂದು ಕೆರಿಯರನ್ನು ಸೇವ್ ಮಾಡಿದಂತಹ ಹುದ್ದೆ. SLC ಮೇಲೆ ಇರೋದ್ರಿಂದ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. 163 ಹೈಟ್ ಇದೆ ಅಷ್ಟೆ. ಸೊ ಈ ಕನ್ನಡದ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಕನ್ನಡ ವ್ಯಾಕರಣ, ಭಾಷಾಭ್ಯಾಸ, ಸಾಹಿತ್ಯ ಚರಿತ್ರೆ, FDA ಪ್ರಶ್ನೆ ಪತ್ರಿಕೆನ ಒಂದ್ಸಲ ತಿರುವು ಮಾಡಿ. FDA ಹಿಂದೆ ಕೊಟ್ಟಂಥ ಕನ್ನಡ ಪ್ರಶ್ನೆ ಪತ್ರಿಕೆನ. ಇಲ್ಲಿ ನಿಮಗೆ ಸ್ವಲ್ಪ ಚಾಲೆಂಜ್ ಅನ್ಸೋದು ಕನ್ನಡ ಸಾಹಿತ್ಯ ಚರಿತ್ರೆ. ಈಗ ಆಲ್ಮೋಸ್ಟ್ ಕನ್ನಡ ವ್ಯಾಕರಣ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಕನ್ನಡ ಭಾಷಾಭ್ಯಾಸ ಕೂಡ ಅಟೆಂಡ್ ಮಾಡ್ಬೋದು. ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಇಲ್ಲಿ SLC ಮೇಲೆ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. SLC ಮೇಲಿರುವಂತಹ KPSC ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. GK ಬಿಡಿ, GK attend ಮಾಡಿರ್ತೀರ, ಕನ್ನಡ ಪ್ರಶ್ನೆ ಪತ್ರಿಕೆ ತೆಗೀರಿ. ನಮ್ಮೆಲ್ರಿಗೂ ಒಂದಿರುತ್ತೆ ಕನ್ನಡ ನಾವೇನು ಅಟೆಂಡ್ ಮಾಡ್ತೀವಿ ಅಂತ. ಬಟ್ 100 ಪ್ರಶ್ನೆಗಳಲ್ಲಿ ಅವ್ರು ಯಾವ ರೀತಿ ಕೊಡ್ತಾರೆ ಅಂದರೆ 60ರಿಂದ 65 ಓ ನಾನು ಆರಾಮ್ಸೆ ಅಟೆಂಡ್ ಮಾಡ್ತೀನಿ ಅಂತ ಕೊಟ್ಟಿರ್ತಾರೆ. ಅದಾದಮೇಲೆ ಒಂದೊಂದು ಮಾರ್ಕ್ಸ್ ಸ್ಕೋರ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಇರುತ್ತೆ. ಒಂದ್ಸಲ ಚೆಕ್ ಮಾಡಿ ನೀವೇ. ನೆಕ್ಸ್ಟು ಇನ್ನೊಂದು ಪ್ರೆಸೆಂಟ್ಲಿ ಇದ್ರ ಬಗ್ಗೆ ಥಿಂಕ್ ಮಾಡಲೇಬೇಕು. ಕೆಲವೊಬ್ರು ಹೇಳ್ತಾರೆ ಇನ್ನೂ ಆಗೇ ಇಲ್ಲ, ಯಾಕೆ ಈಗ ಥಿಂಕ್ ಮಾಡಬೇಕು ಅಂತ. ಸೊ ಯಾವುದೇ ಆಗಲಿ, ಈಗ ಎಕ್ಸಾಂಪಲ್ ಡ್ಯಾಮ್ ಕೂಡ ಕಟ್ಟಬೇಕಾದ್ರೆ ನೀರು ಬಿಡೋಕ್ಕಿಂತ ಮುಂಚೆನೇ ಡ್ಯಾಮ್ ಕಟ್ಟೋದು, ನೀರು ಬಿಟ್ಟಾದ್ಮೇಲೆ ಎಷ್ಟು ನೀರು ಬಿಟ್ಟಿದ್ದಾರೆ ಅನ್ನೋ ಥರ ಅಳತೆಯಲ್ಲಿ ಡ್ಯಾಮ್ ಕಟ್ಟಲ್ಲ ಅಲ್ವಾ? ಅದೇ ರೀತಿ ನಮ್ಮ ಸೇಫ್ಟಿಲಿ ನಾವಿರಬೇಕು. ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇನೆ ಸಿಲೆಬಸ್ ಏನಾರ ಬದಲಾವಣೆ ಆಗುತ್ತಾ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಸಿಲೆಬಸ್ ಬಗ್ಗೆ ಚರ್ಚೆ ಮಾಡೋಣ. ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಈಗ ಕೇಳಿದರು, ಈ ವರ್ಷ ಹೆಂಗಿದೆ, ನೆಕ್ಸ್ಟ್ ಟ್ರೆಂಡ್ ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಇನ್ನೊಂದು ನನ್ನ ಕಡೆ ಒಂದು ಕಂಪ್ಲೇಂಟ್ ಅಂದರೆ, ಪ್ರೆಸೆಂಟ್ಲಿ ಬಿಡಿ ಅವೇರ್ನೆಸ್ ಕಮ್ಮಿ ಇದೆ, ಇನ್ನು ನೋಟಿಫಿಕೇಶನ್ ಆಗಿಲ್ಲ ಅಂತ. ಯಾವ್ದಾದ್ರು ಟಾಪಿಕ್ ಮೇಲೆ ವಿಡಿಯೋಸ್ ಮಾಡಿದಾಗ ವ್ಯೂಸ್ ಕಮ್ಮಿ ಬರುತ್ತೆ, ಸ್ವಲ್ಪ ಇದಾಗುತ್ತೆ. ಅದೇ ಕಾರಣಕ್ಕೆ ತುಂಬ ಜನ ಈ ಹಿಂದೆ ಪಾಠ ಮಾಡ್ತಿದ್ದವ್ರು ಕೂಡ ಪ್ರೆಸೆಂಟ್ಲಿ ಪಾಠ ಕ್ಲಾಸಸ್ಗಳು ಮಾಡ್ತಿಲ್ಲ. ಯಾಕೆಂದರೆ ಅಷ್ಟೊಂದು ಎಫರ್ಟ್ ಹಾಕಿ ಮಾಡಿರ್ತಾರೆ, ಯಾರೂ ನೋಡ್ತಿಲ್ಲ, ನೋಟಿಫಿಕೇಶನ್ ಆದಮೇಲೆ ಕ್ಲಾಸಸ್ ಮಾಡ್ತೀವಿ ಅಂತ ಕೂಡ ತುಂಬ ಜನ ಇದ್ದಾರೆ. ಸೊ ಯಾವುದು ಒಳ್ಳೆ ಕಂಟೆಂಟ್ ಇರುತ್ತೆ, ಸಿಲೆಬಸ್ ಸಂಬಂಧಪಟ್ಟಿರುತ್ತೆ, ಆ ವಿಡಿಯೋಸ್ಗಳನ್ನು ನೋಡಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ಚಾನಲ್ ಆಗಿರ್ಬೋದು, ಇಲ್ಲ ಅಂದರೆ ಬೇರೆ ಚಾನಲ್, ಅಥವಾ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡ್ಬೋದು. ಸೊ ಗ್ರೂಪ್ ಸಿ ಪಠ್ಯಕ್ರಮ ಬಂದರೆ ಏನು ಮಾಡೋದು, ಚಾನ್ಸ್ ಇದೆಯಾ ಅಂತ ನೋಡಿದ್ರೆ ನೋಡಿ, ಒಂದು ಪ್ರಕಟಣೆಯನ್ನು ಹೊರಡಿಸಿದ್ರು ಸರ್ಕಾರದವರು. ಗ್ರೂಪ್ ಸಿ ಹುದ್ದೆಗಳಿಗೆ ಎಲ್ಲ ಹುದ್ದೆಗಳಿಗೂ ಕೂಡ ಆ ಸಿಲೆಬಸ್ ಅಂದರೆ ಪೇಪರ್ 1 GK, paper 2ನಲ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಇರಬೇಕು, ನೆಗೆಟಿವ್ ಮಾರ್ಕಿಂಗ್ ಇರಬೇಕು ಅಂತ ಇತ್ತು. ಬಟ್ KEA ನಡೆಸಿದಂತಹ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಕೂಡ ಅದೇ ಸಿಲೆಬಸ್ಸಲ್ಲಿ ನಡೀತು. ಬಟ್ PSI ನಡೀಲಿಲ್ಲ. PSI ಯಾವ ಸಿಲೆಬಸ್ ಇತ್ತು ಅದೇ ಸಿಲೆಬಸ್ಸಲ್ಲಿ ನಡೆಸಿದ್ರು. ಸೊ ಒಂದು ಅನ್ಕೋಬೋದು ಅಂದರೆ ಯಾವ ಪರೀಕ್ಷೆಗಳಿಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ ಅದನ್ನು ಅದೇ ರೀತಿ ಉಳಿಸ್ಕೋತಾರೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಯಾಕೆಂದರೆ ಅಬಕಾರಿ ರಕ್ಷಕಂಗೂ ಫಿಸಿಕಲ್ ಟೆಸ್ಟ್ ಇದೆ. ಸೊ ಅಲ್ಲಿ ESI ಕೂಡ ಪಠ್ಯಕ್ರಮ ಚೇಂಜ್ ಆಗಲ್ಲ ಅನ್ಕೋತೀನಿ. ಸೇಮ್ ಪೇಪರ್ 1 ಬೇಕೇ ಬೇಕು, ಪೇಪರ್ 2 ಇದ್ದೇ ಇರುತ್ತೆ. I hope ನಾನು ಅನ್ಕೊಳ್ಳೋದು ಅಬಕಾರಿ ರಕ್ಷಕ ಕೂಡ ಪೇಪರ್ 1 GK, paper 2 ಕನ್ನಡವನ್ನು ಉಳಿಸ್ಕೋತಾರೆ ಅಂತ ಅನ್ಕೋತೀನಿ. ಇನ್ ಕೇಸ್ ಏನಾದರೂ ನಮ್ಮ ಬ್ಯಾಡ್ ಲಕ್ಕಿಗೆ ಗ್ರೂಪ್ ಸಿ ಥರ ತಿರಿಕೊಳ್ತು ಅಂದರೆ, ನೀವೀಗ GK ಅಂತೂ ಓದ್ತಿದ್ದೀರಾ, ಕನ್ನಡ ಅಂತೂ ಓದೇ ಓದ್ತೀರಾ, ಈಗ ಪೇಪರ್ 2 100 ಮಾರ್ಕ್ಸ್ ಇದೆ. ಗ್ರೂಪ್ ಸಿ ಥರ ಬಂದರೂ ಕೂಡ ನಿಮ್ಮದು ಇಂಗ್ಲೀಷ್ ಮತ್ತು ಕಂಪ್ಯೂಟ್ರು ಎರಡು ನೀವು ಆ್ಯಡ್ ಮಾಡ್ಕೋಬೇಕು. ಶಾಕ್ ಆಗುವಂತಹ ಯಾವುದೇ ಇದಿಲ್ಲ, ಚೇಂಜ್ ಆಗಿಬಿಡ್ತು ಅಂತ. ಎರಡೇ ನಿಮ್ಮ ಸಬ್ಜೆಕ್ಟ್ ಆ್ಯಡ್ ಮಾಡಬೇಕಾಗಿರೋದು, ಜೊತೆಗೊಂದು ನೆಗೆಟಿವ್ ಆ್ಯಡ್ ಆಗುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹೋಪ್ ಇದೇ ಈಗಿರುವಂಥ ಪಠ್ಯಕ್ರಮದಲ್ಲೇ ನೇಮಕಾತಿಯನ್ನು ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ಇದು ಗ್ರೂಪ್ ಸಿ ಬಂದರೂ ಕೂಡ ಯಾವುದೇ ಪ್ಯಾನಿಕ್ ಆಗುವಂತಹ ನೀಡಿಲ್ಲ, ಅಟೆಂಡ್ ಮಾಡೋಣ, ಬರೀಬೋದು ನಾವು ಕೂಡ, ಎಲ್ಲರೂ ಕೂಡ. ಇದೊಂದು ನನ್ನ ಕಡೆಯಿಂದ ಒಂದು ಅಲರ್ಟ್, ಬಿ ಅಲರ್ಟ್. ಮುಂಚೆ ಹೇಳಿದಾಗೆ ಇವಾಗ ನಿಮಗೆ ಸ್ಲೋ ಅನ್ನಿಸ್ತಾ ಇದೆ, ನಿಮ್ಮ ಫ್ರೆಂಡ್ಸ್ಗಳು ಯಾರೂ ಕೂಡ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಯೂಟ್ಯೂಬಲ್ಲಿ ಕೂಡ ನೋಡಿದ್ರೆ ಯಾರು ವೀಡಿಯೋಸ್ ಇಲ್ಲ, ವೀಡಿಯೋಸ್ ಮಾಡಿದ್ರು ಕೂಡ ಕಡಿಮೆ ವ್ಯೂಸ್ ಬರ್ತಿದೆ, ಯಾವುದು ವೈರಲ್ ಆಗ್ತಿಲ್ಲ ಅಥವಾ ಇನ್ಫಾರ್ಮೇಷನ್ ಕೂಡ ಕಡಿಮೆ ಇದೆ. ಬಟ್ ಮತ್ತೆ ಹೇಳ್ತೀನಿ, ಒಂದು ಬಾರಿ ಯಾವ್ದಾದ್ರು ಒಂದು ಹುದ್ದೆ ನೋಟಿಫಿಕೇಷನ್ ಆಗುತ್ತೆ ಅನ್ನುವಂತಹ ನಂಬರ್ ಬಿಡುಗಡೆ ಆದರೆ, ಒಂದು ಹುದ್ದೆದು ನಂಬರ್, ಇಷ್ಟು ಹುದ್ದೆ ನೋಟಿಫಿಕೇಷನ್ ಆಗುತ್ತಂತೆ, ಪತ್ರ ಬಂದಿದೆ ಅಂತ ಬಂದರೆ, ನೀವು ಇವತ್ತು ಆ ನ್ಯೂಸ್ ಬರುತ್ತೆ, ನೈಟ್ ಮಲ್ಕೋತೀರಾ, ಬೆಳಗ್ಗೆ ಎದ್ದೇಳೋ ಅಷ್ಟಿಗೆ ಸಿನೋರಿಯೋ ಫುಲ್ ಚೇಂಜ್ ಆಗಿರುತ್ತೆ, ಎಲ್ಲರೂ ಅಲರ್ಟ್ ಆಗಿರ್ತಾರೆ. ಅವಾಗ ನಿಮಗೇನು ಅನ್ಸುತ್ತೆ ಅಂದರೆ, ನಾನೇ ಸ್ವಲ್ಪ ಹಿಂದೆ ಆಗ್ಬಿಟ್ನಾ ಈ ರೇಸಲ್ಲಿ, ಅಥವಾ ನನ್ನ ಬಿಟ್ಟೆಲ್ಲ ಮುಂದೆ ಹೋಗ್ಬಿಟ್ಟ ಅನ್ನುವಂಥ ಫೀಲ್ ಬರುತ್ತೆ. ಏಕೆಂದರೆ ಯಾರು ಓದಬೇಕು ಅವ್ರು ಸೈಲೆಂಟಾಗಿ ಓದ್ತಾ ಇರ್ತಾರೆ. ಸೊ ಹೊಸೊಬ್ರಿಗೆ ಹೇಳ್ತೀನಿ, ತುಂಬ ವರ್ಷದಿಂದ ಓದಿರೋರಿಗೆ ಅವ್ರಿಗೆ ನಾವು ನಮ್ಮ ಗೈಡೆನ್ಸ್ನ ನೀಡಿರಲ್ಲ. ಯಾರು ಹೊಸೊಬ್ರು ಬರ್ತಿದ್ದೀರಾ, ಮತ್ತೆ ಹೇಳೋದು ಯಾವ ರೀತಿ ಅಂದರೆ, ನಿಮ್ಮ ಅರ್ಹತೆ ಎಷ್ಟಿದೆ, ನಿಮಗೆ ಯಾವ್ಯಾವ ಹುದ್ದೆಗಳು ಸಿಗುತ್ತೆ, ನಿಮ್ಮ ಫಿಸಿಕಲ್ ಅರ್ಹತೆ ಎಷ್ಟಿದೆ, ಯಾವ್ಯಾವ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಬೇಕು, ಅಷ್ಟು ಸಿಲೆಬಸ್ ಬಗ್ಗೆ ಅಷ್ಟು ಕೂತ್ಕೊಂಡು ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮೇಲೆ ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ಟೈಮ್ ಅಂತೂ ವೇಸ್ಟ್ ಮಾಡಬೇಡಿ. ಇಲ್ಲಿ ಡಿಗ್ರಿ ಮುಗಿಸಿದ್ರೆ ಅಥವಾ ಡಿಗ್ರಿ ಮುಗಿಸಿ ಒನ್ ಇಯರ್ ಆಗಿದ್ರೆ ತಕ್ಷಣ ಪ್ರೈವೇಟ್ ಜಾಬಿಗೆ ಹೋಗ್ಬಿಡಿ, ನಿಮ್ಗೆ ಅಲ್ಲಾದರೂ ಕೂಡ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಈ ಕಡೆನೂ ಅಲ್ದೇ ಈ ಕಡೆನೂ ಅಲ್ದೇ ಸುಮ್ಮನೆ ನೆಗೆಟಿವ್ ಮಾತುಗಳಿಗೆ ತಲೆ ಕೊಟ್ಕೊಂಡು ಇವ್ರು ಹೆಂಗಂದ್ರು, ಈ ಕಡೆಯಿಂದ ಈ ರೀತಿ ಮಾಹಿತಿ ಬರ್ತಿದೆ, ಸೊ ಈ ರೀತಿ ಸುಮ್ಮನೆ ಲೈಬ್ರರಿಗೆ ಹೋಗಿ ಟೈಮ್ ಅಂತೂ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇದು ನನ್ನ ಕಡೆಯಿಂದ. ಇಲ್ಲ ನನಗೆ ಇದೇ ಆಗಬೇಕು ಸರ್, ನಮ್ಮ ಪೇರೆಂಟ್ಸ್ ಡ್ರೀಮ್ ಇದೆ, ನನ್ನ ಡ್ರೀಮ್ ಇದೆ, ಗೌರ್ಮೆಂಟ್ ಜಾಬೇ ತೊಗೋಬೇಕು ಅಂದರೆ ಕಷ್ಟ ಆಗುತ್ತೆ, ಬಟ್ ಎಫರ್ಟ್ ಹಾಕಿದ್ರೆ 100% ಆಗುತ್ತೆ. ಅದೇ ದಾರಿಲಿ ಇರಬೇಕಷ್ಟೇ ನೀವು. ಓಕೆ, ಈಗ ನಿಮಗೆ ಸ್ಲೋ ಅನ್ನಿಸ್ತಿದೆ, ಬಟ್ ಒಂದು ನ್ಯೂಸ್ ಇಡೀ ಇದನ್ನು ಚೇಂಜ್ ಮಾಡುತ್ತೆ. ಕೊನೆಯದಾಗಿ ಪಾಸಿಟಿವ್ ಅಪ್ರೋಚ್. ಎಕ್ಸಾಮ್ ಆ ಕಡೆ ಬಿಟ್ಬಿಡಿ, ಲೈಫಲ್ಲಿ ಮೊದಲು ನಿಮಗೆ ಪಾಸಿಟಿವ್ ಅಪ್ರೋಚ್ ಇರಬೇಕು. ನೀವೇನು ಮಾಡ್ತಿದ್ದೀರಾ ಅಥವಾ ಯಾವ ಎಕ್ಸಾಮ್ಸಿಗೆ ಓದ್ತೀರಾ ಅಂತ ಸ್ಟಿಕ್ ಆದಮೇಲೆ ಅದ್ರ ಬಗ್ಗೆ ನೆಗೆಟಿವಿಟಿ ಬಂದರೂ ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಬೇಕಿರೋದು ಪಾಸಿಟಿವ್ ಅಪ್ರೋಚ್. ಅಲ್ಟಿಮೇಟ್ ಯಾರು? ಸರ್ಕಾರ. ಅಲ್ಟಿಮೇಟ್ ಏನು? ಪ್ರಶ್ನೆ ಪತ್ರಿಕೆ. ಅಲ್ಟಿಮೇಟ್ ಏನು? ರಿಸಲ್ಟ್. ಈ ಮೂರು ಬಿಟ್ಟು ನಿಮಗೆ ಬಾಕಿ ಯಾರು ಏನಂದ್ರೂ ಕೂಡ ಯಾವುದು ಮ್ಯಾಟ್ರ್ ಆಗಲ್ಲ ನಿಮಗೆ. ಸೊ ನೀವು ನಿಮ್ಮ ಜೊತೆ ಇರ್ತಾರಲ್ಲ ಪೀಪಲ್ಸ್ಗಳು, ಈ ಪಾಸಿಟಿವ್ ಪೀಪಲ್ ಅಂತ ಹಾಕಿದ್ದಾನಲ್ಲ, ಅವರು ಕೂಡ ಮ್ಯಾಟ್ರ್ ಆಗ್ತಾರೆ. ಈಗ ನೀವು ಒಂದು ಲೈಬ್ರರಿಗೆ ಹೋಗಿ ಓದ್ತಾ ಇರ್ತೀರ, ಅಲ್ಲಿ ಯಾರೋ 5-6 ವರ್ಷ ಎಕ್ಸಾಮ್ಸಿಗೆ ಓದಿ ಫೇಲ್ ಆಗಿ ಅಥವಾ 1-2 ಮಾರ್ಕ್ಸಿಂದ ಅಂಕ ಕಳ್ಕೊಂಡಿರುವಂಥ ವಿದ್ಯಾರ್ಥಿಗಳಿದ್ರೆ ಹೊಸಬ್ರಿಗೆ ಅವರು ಮೀಟ್ ಮಾಡಿದಾಗ ಹೊಸಬ್ರಿಗೆ ಅನಿಸುತ್ತೆ, ಒಂದು ನೆಗೆಟಿವ್ ಫೀಲ್ ಬರುತ್ತೆ, ಇವ್ರು 5-6 ವರ್ಷದಿಂದ ಓದ್ತೀಯಾರ, ಇವ್ರ ಕೈಲೇ ಆಗಿಲ್ಲ, ನಾನು ಹೆಂಗೆ ಆಗ್ಬಿಡ್ತೀನಿ ಅನ್ನೋ ಥರ. ಸೊ ಆ ರೀತಿ ನೆಗೆಟಿವಿಟಿಗೆ ಥರ ಹೋಗ್ಬೇಡಿ. ನಿಮಗೆ ಯಾರು ಗೈಡ್ ಮಾಡ್ತಾರೆ, ನಿಮಗೆ ನಿಮ್ಮ ತಪ್ಪನ್ನು ಯಾರು ತಿತ್ತಾರೆ, ಯಾರಿಗೆ ಎಲ್ಲರಿಗೂ ಕೂಡ ಒಬ್ಬೊಬ್ಬರು ಇರ್ತಾರೆ, ಮಾಸ್ಟರ್ಗಳು ಇರ್ತಾರೆ ಅಥವಾ ಯಾರು ಮೆಂಟರ್ಗಳು ಇರ್ತಾರೆ. ಫೈಂಡ್ ಔಟ್ ಮಾಡ್ಕೊಳ್ಳಿ, ನೋಟ್ಸನ್ನು ಇಸ್ಕೊಳ್ಳಿ, ಬಾರೋ ಮಾಡ್ಕೊಳ್ಳಿ, ಯಾವ್ದ್ರಲ್ಲೂ ಕೂಡ ಅಶೇಮ್ ಆಗಬೇಡಿ. ನಿಮಗೆ ಗೊತ್ತಿಲ್ದಿರೋದನ್ನ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ, ಅವ್ರು ನಿಮ್ಗೆ ಆಡ್ಕೊಂಡ್ರು ಕೂಡ ಓಕೆ. ತುಂಬ ಜನಕ್ಕೆ ಹಿಸ್ಟ್ರಿ ಸಿಲೆಬಸ್ಸೇ ಗೊತ್ತಿರಲ್ಲ, ಮೊದಲು ತಿಳ್ಕೊಳ್ಳಿ, ಏನಾರ ಕೇಳಿ. ಸೊ ಪಾಸಿಟಿವ್ ಪೀಪಲಿಂದ ನಿಮ್ಮ ಸರೌಂಡ್ ಆದರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಕೂಡ ಅಷ್ಟೇ, ಲೈಫಲ್ಲಿ ಕೂಡ ಅಷ್ಟೇ, ಒಂದು ಖುಷಿಯಾಗಿರ್ಬೋದು. ಪಾಸಿಟಿವ್ ವೀಡಿಯೋಸ್ ಇದನ್ನಂತೂ ನಾನು ಒತ್ತಿ ಒತ್ತಿ ಹೇಳ್ತೀನಿ. ನೀವು 24 ಅವರ್ಸ್ ದಿನದಲ್ಲಿ ಏನನ್ನು ಕನ್ಸ್ಯೂಮ್ ಮಾಡ್ತೀರಾ ವಿಡಿಯೋ ಮುಖಾಂತರವಾಗಿ, ಅದು ನಿಮ್ಮ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ. ವಿಡಿಯೋಸ್ ಬಿಡಿ, ವಿಡಿಯೋಸ್ ಏನಕ್ಕೆ ಅಂದರೆ, ನಾನೀಗ ವಿಡಿಯೋಸ್ ಮಾಡ್ತೀನಿ ಅಂದರೆ ನನ್ನ ಫೇಸ್ ನಿಮಗೆ ಕಾಣ್ತಿದೆ, ನನ್ನ ಐಸ್ ನಿಮಗೆ ಕಾಣ್ತಿದೆ. 90% ಆಫ್ ಫೇಕ್ನೆಸ್ನ ನೀವು ಕಣ್ಣಲ್ಲೇ ಕಂಡುಹಿಡಿಬೋದು. ನಾನು ಯಾವುದೋ ವಿಷಯನ ಈಗ ನೋಟಿಫಿಕೇಷನ್ ಆಗಿರಲ್ಲ, ಯಾವುದೋ ನೋಟಿಫಿಕೇಷನ್ ಆಗಿದೆ ಅಂತ ಸುಳ್ಳು ವಿಡಿಯೋ ಮಾಡೋಕ್ಕೋದ್ರೆ ನಿಮಗೆ ಗೊತ್ತಾಗುತ್ತೆ, ನನ್ನ ಐಸಲ್ಲೇ ಗೊತ್ತಾಗ್ಬಿಡುತ್ತೆ. ಬಟ್ ನನ್ನ ಕನ್ಸರ್ನ್ ಇರೋದು ಹಲವಾರು ಟೆಲಿಗ್ರಾಮ್ ಚಾನಲ್ಸ್ಗಳಿದ್ದಾವೆ.
ಹಲವಾರು ಟೆಲಿಗ್ರಾಮ್ ಚಾನಲ್ಸ್ಗಳಿದ್ದಾವೆ, ಒಂಥರ ಭೂಗತದ ಥರ ಇದ್ದಾವೆ. ಅವ್ರು ಯಾರು ಏನು ಏನು ಗೊತ್ತಿಲ್ಲ, ಬಟ್ ಟೆಲಿಗ್ರಾಮ್ಗಳಲ್ಲಿ ಹಲವಾರು ಸಲ ನೆಗೆಟಿವ್ ನ್ಯೂಸ್ಗಳನ್ನು ತುಂಬ ಹರಡಿಸ್ತಾ ಇರ್ತಾರೆ. ದಯವಿಟ್ಟು ಆದಷ್ಟು ಇನ್ಫಾರ್ಮೇಷನ್ ಕೊಡ್ತಿರುವಂತಹ ಟೆಲಿಗ್ರಾಮ್ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಷನ್ ಏನು ಬೇಕೋ ಅದನ್ನು ತಗೊಳ್ಳಿ. ಜಾಬ್ ನ್ಯೂಸ್ಗಳಂತೂ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ. ಈಗ ಅಬಕಾರಿ ರಕ್ಷಕ ಇದಕ್ಕೆ ಫಿಕ್ಸ್ ಆಗಿದ್ದೀರಾ, ಅಬಕಾರಿ ರಕ್ಷಕ ಸಿಲೆಬಸ್ ಮೇಲೆ ವೀಡಿಯೋಸ್ ಇದ್ದರೆ ನೋಡಿ, ಸಿಲೆಬಸ್ ಮೇಲೆ ವೀಡಿಯೋಸ್ ಮಾಡ್ತಾರೆ ನೋಡ್ಕೊಳ್ಳಿ, ಸಿಲೆಬಸ್ ಯಾವ ರೀತಿ ಕವರ್ ಮಾಡಬೇಕು ವೀಡಿಯೋಸ್ ಮಾಡ್ತಾರ ನೋಡಿ, ಸಿಲೆಬಸ್ ಟ್ರಿಕ್ಸ್ ಹೇಳ್ಕೊಡ್ತಾರ ನೋಡಿ, ಬುಕ್ಸ್ ಹೇಳ್ಕೊಡ್ತಾರ ನೋಡಿ. ಬಟ್ ಅಬಕಾರಿ ರಕ್ಷಕ ನೇಮಕಾತಿ ಏನಾಯಿತು, ವಯೋಮಿತಿ ಏನಾಯಿತು, ಅದು ಇದು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲ ಕೂಡ ಸರ್ಕಾರದ ಕೈಲೇ ಇದೆ, ಓಕೆನಾ? ಅಲ್ಟಿಮೇಟಾಗಿ ಹೇಳ್ತಿಲ್ವಾ, ಅಲ್ಟಿಮೇಟ್ ಯಾರು? ಸರ್ಕಾರ. ಸರ್ಕಾರ ಅದಾದಮೇಲೆ ಪರೀಕ್ಷೆ, ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ, ಕೊನೆಯದಾಗಿ ರಿಸಲ್ಟ್. ಇದು ಬಿಟ್ಟು ನಿಮಗೆ ಯಾವುದೂ ಮ್ಯಾಟ್ರ್ ಆಗಲ್ಲ. I hope ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಪಾಸಿಟಿವಿಟಿ ತಂದುಕೊಡ್ತು ಅಂತ ಅನ್ಕೋತೀನಿ. ನನಗೆ ಒಂದಂದರೆ ನಾನು ಡೈಲಿ ನೋಡ್ತಿರೋದ್ರಿಂದ ಹಲವಾರು ವೀಡಿಯೋಸ್ಗಳು ನೋಡಿದಾಗ, ಹಲವಾರು ಟೆಲಿಗ್ರಾಮ್ ಚಾನಲ್ಸ್ ನೋಡಿದಾಗ ನನಗೂ ಅನಿಸುತ್ತೆ they are misleading ಅಂತ. ಬಟ್ ನನ್ನ ಕ್ಯಾರೆಕ್ಟರ್ ಏನಂದರೆ, ನಾನು ಯಾರ ಮೇಲೂ ಕೂಡ ನಾನೇನು ಕಂಪ್ಲೇಂಟ್ ಮಾಡಲ್ಲ, ಅದು ನನ್ನ ಕ್ಯಾರೆಕ್ಟರ್ ಅಲ್ಲ. ಯಾಕೆಂದರೆ ನಾವೇ ಪರ್ಫೆಕ್ಟ್ ಇರಲ್ಲ, ನನಗೆ ಅದೊಂದು ಬರಲ್ಲ. ಇನ್ನೊಬ್ರನ್ನ ಬೆಟ್ ಮಾಡಿ ತೋರಿಸಿ ಇವ್ರು ಕೆಟ್ಟೋರು ಒಳ್ಳೆಯವರು ಅಂತ ಹೇಳೋದು ನನಗೆ ಬರಲ್ಲ. ನಿಮಗೆ ಗೊತ್ತು, ನೀವೇನು ಚಿಕ್ಕೋರಲ್ಲ, ಯಾರು ಏನು ಮಾಡ್ತಿದ್ದಾರೆ, ಯಾವ ರೀತಿ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ, ಸೊ ನಿಮಗೆ ಗೊತ್ತಾಗುತ್ತೆ ಅನ್ಕೋತೀನಿ. ಅಲ್ಟಿಮೇಟ್ಲಿ ಲಾಸ್ಟಲ್ಲಿ ಹೇಳೋದಿಷ್ಟೇ, ಒಂದು ಹುದ್ದೆನ ನೀವು ತಗೋಬೇಕು ಅಂದ್ಕೊಂಡಿದ್ರೆ ಸಿಲೆಬಸ್ ಬಗ್ಗೆ ಮಾತ್ರ ಥಿಂಕ್ ಮಾಡಿ. That's it. Thank you so much.